ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಅಂಡಾಶಯದ ಗಡ್ಡೆಗಳು, ಅಂಡಾಶಯದಲ್ಲಿ ಗಡ್ಡೆಗಳು ಬೆಳೀತಾ ಇರ್ತವೆ. ಅದನ್ನ ಸಂಪೂರ್ಣವಾಗಿ ಗುಣ ಮಾಡಲು ಎರಡು ಕಲರ್ ಬೇಕು. ಒಂದು ಸ್ಕೈ ಬ್ಲೂ ಮತ್ತೊಂದು ಆರೆಂಜ್. ಎರಡು ಕಲರಿಂದ ಅಂಡಾಶಯದಲ್ಲಿರುವ ಗಡ್ಡೆಗಳನ್ನು ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಫಸ್ಟು ನಿಮ್ಮ ಬಲಗೈಯ ಕಿರಿಬೆರಳ ಮಧ್ಯ ಜಾಯಿಂಟ್ ಇದು ವಾತ ಜಾಯಿಂಟ್, ಪಿತ್ತ, ಕಫ, ಈ ಮೂರು ಜಾಯಿಂಟ್ ಇರುತ್ತೆ. ಇದು ಮಧ್ಯ ಜಾಯಿಂಟ್, ಪಿತ್ತ ಜಾಯಿಂಟ್ ಅಂತ ಇರುತ್ತೆ. ಪಿತ್ತ ಜಾಯಿಂಟಿಗೆ ಒಂದು ರೌಂಡ್ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಅದರ ಜೊತೆಗೆ ಅದ್ರ ಮೇಲ್ಗಡೆ ಅಲ್ಲೇ ಆರೆಂಜ್ ಒಂದು ರೌಂಡು, ಒಂದು ರೌಂಡು ಸ್ಕೈ ಬ್ಲೂ ಹಾಕ್ಬೇಕು. ಅದೇ ಜಾಯಿಂಟಿಗೆ ಇನ್ನೊಂದು ರೌಂಡು ಆರೆಂಜ್. ಈ ರೀತಿ ಡೈಲಿ ಹಾಕ್ತಾ ಬರಬೇಕು. ಒಂದಿನ ಸ್ಕೈ ಬ್ಲೂ, ಒಂದು ರೌಂಡ್ ಸ್ಕೈ ಬ್ಲೂ, ಒಂದಿನ ಒಂದಿನ ಅಲ್ಲ, ಒಂದು ರೌಂಡು ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಮತ್ತೆ ಆರೆಂಜ್. ಈ ರೀತಿ ಕಂಟಿನ್ಯೂ ಆಗಿ ಹಾಕ್ತಾ ಬಂದರೆ ನಿಮ್ಮ ಅಂಡಾಶಯದಲ್ಲಿರುವ ಗಡ್ಡೆಗಳು ಸಂಪೂರ್ಣವಾಗಿ ಕರಗಿ ನಾರ್ಮಲಾಗಿ ಬರುತ್ತೆ. ಇದು ಕಂಟಿನ್ಯೂ ಹಾಕ್ಬೇಕು, ಒಂದಿನ ಎರಡು ದಿನ ಹಾಕಿದ್ರೆ ಆಗಲ್ಲ. ಅದು ನಿಮ್ಗೆ ಕಡಿಮೆ ಆಗೋವರೆಗೂ ಹಾಕಿ. 15ರಿಂದ ಒಂದು ತಿಂಗಳು ಹಾಕಿದರೆ ನಿಮ್ಮ ಅಂಡಾಶಯದಲ್ಲಿರುವ ಎಲ್ಲ ಗಡ್ಡೆಗಳು ಸಂಪೂರ್ಣವಾಗಿ ನಾರ್ಮಲ್ ಬರುತ್ತೆ. ಹೋಗಿ ಟೆಸ್ಟ್ ಮಾಡಿ, ನಾರ್ಮಲ್ ಆಗಿರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.